ವೀಕ್ಷಕರೇ, ಕಳೆದ ಒಂದು ವಾರದಿಂದ ಹೆಚ್ಚಾಗಿ ಚರ್ಚೆ ಆಗ್ತಿರುವಂತಹ ವಿಚಾರ ಅಂದ್ರೆ ಅದು ಧರ್ಮಸ್ಥಳ ಹಿಂದೂ ದೇವಸ್ಥಾನನ ಅಥವಾ ಜೈನರ ದೇವಸ್ಥಾನ ಅನ್ನೋದು. ಎಷ್ಟೋ ಜನ ಅಯ್ಯೋ ಈ ವಿಚಾರ ನಂಗೆ ಗೊತ್ತೇ ಇರ್ಲಿಲ್ವಲ್ಲ, ಇದು ಜೈನ ದೇವಸ್ಥಾನನ, ಹಾಗಾದ್ರೆ ನಾವು ಇಷ್ಟು ದಿನ ಜೈನರ ದೇವಸ್ಥಾನಕ್ಕೆ ಹೋಗ್ತಿದ್ವಾ ಅಂತ ಅಚ್ಚರಿಗೆ ಒಳಗಾಗ್ತಿದ್ದಾರೆ. ವೀಕ್ಷಕರೇ, ಇಂಥವರಿಗೆ ಈ ವಿಷಯ ಅಲ್ಲ, ಬೇರೆ ಯಾವುದೂ ವಿಷಯ ಗೊತ್ತಿರುವುದಿಲ್ಲ. ಅವರೊಂಥರ ಬಾವಿಲಿರೋ ಕಪ್ಪೆಗಳ ತರ. ಬನ್ನಿ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಧರ್ಮಸ್ಥಳದ ಹಿನ್ನೆಲೆ ಏನು, ಇದು ಹೇಗೆ ಜೈನರ ಒಡೆತನಕ್ಕೆ ಒಳಗಾಯಿತು, ಇದು ನಿಜಕ್ಕೂ ಜೈನ ದೇವಾಲಯನ, ಇಲ್ಲಿ ನಡೆಯುತ್ತಿರುವ ಪೂಜೆ ಪುನಸ್ಕಾರ ಇವೆಲ್ಲವೂ ಕೂಡ ಜನರೇ ಮಾಡೋದ? ವೀಕ್ಷಕರೇ, ಧರ್ಮಸ್ಥಳಕ್ಕೂ ಹಾಗೂ ಜೈನರ ಮನೆತನದವರಿಗೂ ಏನು ಸಂಬಂಧ, ಇದರ ಆಳ್ವಿಕೆ ಹಾಗೂ ನಿಯಂತ್ರಣ ಜೈನರ ಕೈಗೆ ಬಂದದ್ದು ಹೇಗೆ ಮತ್ತು ಯಾವಾಗ ಅಂತ ನೋಡೋದಾದ್ರೆ, ಧರ್ಮಸ್ಥಳ ದೇಶದಲ್ಲೇ ಒಂದು ಸುಭದ್ರವಾಗಿ ನೆಲೆ ನಿಂತಹ ಸಮೃದ್ಧ ಧಾರ್ಮಿಕ ಕ್ಷೇತ್ರ. 8 ಶತಮಾನಗಳಿಗೂ ಹೆಚ್ಚು ಸುದೀರ್ಘ ಐತಿಹಾಸಿಕ ಹಿನ್ನೆಲೆ ಹೊಂದಿರುವಂತಹ ಇದು ದೇಶದ ಪ್ರಮುಖ ದೇವಸ್ಥಾನಗಳಲ್ಲಿ ಒಂದು. ಇದು ಇತರ ದೇವಸ್ಥಾನಗಳ ಹಾಗೆ ಸರ್ಕಾರದ ಒಡೆತನದಲ್ಲಿ ಇಲ್ಲ. ಆರಂಭದಿಂದಲೂ ಕೂಡ ಇದು ಅಲ್ಲಿಯ ಜೈನ ಮತಸ್ಥರ ನಿಯಂತ್ರಣದಲ್ಲಿ ಪಾಲಿಸಿಕೊಂಡು ಬಂದಿದೆ. ವೀಕ್ಷಕರೇ, ಧರ್ಮಸ್ಥಳದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿಗೆ ಸೇರಿದೆ. ಈ ಒಂದು ಕ್ಷೇತ್ರದ ಹಿನ್ನೆಲೆ ಹಾಗೂ ಇದರ ಐತಿಹಾಸಿಕ ಅವಲೋಕನ ಮಾಡಿದ್ರೆ ನಾವು ಇಲ್ಲಿನ ಸುಮಾರು 800 ವರ್ಷಗಳಿಗೂ ಹಿಂದಕ್ಕೆ ಹೋಗ್ಬೇಕಾಗುತ್ತೆ. ವೀಕ್ಷಕರೇ, ಅದು ಕ್ರಿಸ್ತಶಕ 11-12ರ ಸಮಯ. ಈ ಒಂದು ಸಮಯದಲ್ಲಿ ಜೈನ ಧರ್ಮ ಸಾಕಷ್ಟು ಊರುಗಳಾಗಿ ಬೆಳೆದು ಇಡೀ ದೇಶದಲ್ಲಿ ಹಿಂದೂ ಧರ್ಮಕ್ಕೆ ಒಂದು ಸುಭದ್ರವಾದ ಪರ್ಯಾಯ ಧರ್ಮವಾಗಿ ಬೆಳೆಯುತ್ತಿದ್ದಂತಹ ಕಾಲಘಟ್ಟ ಅದು. ಈ ಒಂದು ಅವಧಿಯಲ್ಲಿ ಹೊಯ್ಸಳ, ಶಾತವಾಹನ ಸೇರಿದಂತೆ ಇನ್ನೂ ಮುಂತಾದ ರಾಜವಂಶಸ್ಥರ ಅರಸರು ಸನಾತನ ಧರ್ಮದ ಜೊತೆ ಅದರ ಸರಿಸಮಕ್ಕೆ ಜೈನ ಧರ್ಮ ಮತವನ್ನು ಕೂಡ ಸಾಕಷ್ಟು ರೀತಿಯಲ್ಲಿ ಪೋಷಣೆ ಮಾಡುತ್ತಾ ಇದ್ದರು. ಈ ಅರಸರ ಪೋಷಣೆಗೆ ಸಿಲುಕಿದಂತಹ ಜೈನ ಧರ್ಮ ಅನೇಕ ಜನ ತೀರ್ಥಂಕರರ ಜನನಕ್ಕೆ ಕಾರಣ ಕೂಡ ಆಗುತ್ತೆ. ಈ ಮೂಲಕ ಜೈನ ಸಾಹಿತ್ಯ ಕೂಡ ಬೆಳೆದು ಹಳೆಗನ್ನಡ ಸಾಹಿತ್ಯಕ್ಕೆ ಸಾಕಷ್ಟು ಪುಷ್ಟಿ ಕೊಡುತ್ತಿತ್ತು. ಜೈನ ಧರ್ಮದ ಎಷ್ಟೋ ಬಸದಿಗಳು ನಿರ್ಮಾಣವಾದವು. ಜೈನರ ಹಾಗೂ ಹಿಂದೂ ದೈವಾರಾಧಕರ ಸಮಾಗಮಕ್ಕೆ ನಮ್ಮ ರಾಜ್ಯ ಉತ್ತಮ ಉದಾಹರಣೆಯಾಗಿದೆ. ಇನ್ನು ಧರ್ಮಸ್ಥಳಕ್ಕೆ ಆಗ ಈ ಹೆಸರು ಇರಲಿಲ್ಲ. ಆಗ ಈ ಒಂದು ಹಳ್ಳಿ ಹೆಸರು, ಅವಾಗ ಈ ಒಂದು ಹಳ್ಳಿ ಹೆಸರು ಮಲ್ಲಾರಮಡಿ ಅಂತ ಕರೆಯುತ್ತಿದ್ರು. ಇದು ಬೆಳ್ತಂಗಡಿಯ ಒಂದು ಸಣ್ಣ ಗ್ರಾಮ. ಧರ್ಮಸ್ಥಳದ ಮೂಲ ಹೆಸರು ಕುಡುಮ. ಇಲ್ಲಿಯ ನೆಲ್ಯಾಡಿ ಬೀಡು ಎಂಬಲ್ಲಿ ಬೀರ್ಮಣ್ಣ ಪೇರ್ಗಡೆ ಎಂಬ ಹೆಸರಿನ ಜೈನರ ಮುಖ್ಯಸ್ಥ ತನ್ನ ಪತ್ನಿಯಾದಂತಹ ಮೂಬಲ್ಲಾಳ್ತಿ ಎಂಬಾಕೆಯ ಜೊತೆ ವಾಸವಾಗಿರ್ತಾನೆ. ಒಂದು ಸಲ ಕೆಲವು ಜನ ದೈವಾಂಶ ಸಂಭೂತರು ಮಾನವ ರೂಪ ತಾಳಿ ಇವರ ಹತ್ತಿರ ಬಂದು ನಮಗೆ ಧರ್ಮ ಎಲ್ಲಿದೆಯೋ, ಯಾವ ಸ್ಥಳದಲ್ಲಿ ಸದಾ ಆಚರಿಸಲ್ಪಡುತ್ತಿದೆಯೋ ಅಂತಹ ಸ್ಥಳವನ್ನು ತೋರಿಸಿ ಎಂದು ಹೇಳಿದಾಗ ಅವರನ್ನು ಆಧರಿಸಿ ಬೇರ್ಮಣ್ಣ ಹಾಗೂ ಅವರ ಪತ್ನಿ ಕೆಲವು ತಿಂಗಳುಗಳ ಕಾಲ ತಮ್ಮ ಮನೆಯಲ್ಲೇ ಅವರನ್ನು ಇಟ್ಟುಕೊಂಡು ಸತ್ಕಾರ ಮಾಡ್ತಾರೆ. ಇವರ ಊಟ, ಉಪಚಾರ ಹಾಗೂ ಧಾರ್ಮಿಕ ಸೇವೆಗೆ ಮನಸೋತಂತಹ ಆ ಜನ ಈ ದಂಪತಿಗಳಿದ್ದಂತಹ ಉದಾರತೆ ಹಾಗೂ ಸತ್ಕಾರ ಗುಣವನ್ನು ಮೆಚ್ಚಿ ತಾವು ನಿರೀಕ್ಷೆ ಮಾಡಿದಂತಹ ಧರ್ಮದ ನೆಲೆನಾಡು ಇದೆ ಎಂದು ಭಾವಿಸಿ ಒಂದು ರಾತ್ರಿ ಆ ದಂಪತಿಯ ಕನಸಲ್ಲಿ ಕಾಣಿಸಿ ಇಲ್ಲಿಗೆ ಬಂದಂತಹ ನಿಜ ಉದ್ದೇಶವನ್ನು ವಿವರಿಸಿ ಅವರಿರುವಂತಹ ಮನೆಯನ್ನು ಧರ್ಮದ ದೈವಗಳಿಗಾಗಿ ಮಾಡೋದಕ್ಕೆ ಅವರು ಯೋಚಿಸುತ್ತಾರೆ. ಅಲ್ಲಿ ನಿತ್ಯ ಧರ್ಮದ ಪೂಜೆ ಹಾಗೂ ಆರಾಧನೆ ಜರುಗಬೇಕೆಂದರೂ ಕೂಡ ಆದೇಶ ಆಗಿರುತ್ತದೆ. ಕನಸಲ್ಲಿ ಆದಂತಹ ಆದೇಶವನ್ನು ಉಪೇಕ್ಷೆ ಮಾಡಿದಂತಹ ಬೀರ್ಮಣ್ಣ ಇದನ್ನು ತನ್ನ ಪತ್ನಿಗೂ ತಿಳಿಸಿ ಆ ಒಂದು ಸ್ಥಳ ಅಂದರೆ ಅವನಿದ್ದಂತಹ ವಾಸದ ಮನೆಯೇ ಮರು ಮಾತನಾಡದೆ ಅವರಿಗಾಗಿ ಬಿಟ್ಟುಕೊಟ್ಟು ತಾನು ಅದೇ ನೆಲ್ಯಾಡು ಬೀಡುವಿನ ಇನ್ನೊಂದು ಕಡೆ ಹೋಗಿ ವಾಸ ಮಾಡೋದಕ್ಕೆ ಶುರು ಮಾಡ್ತಾನೆ. ಮತ್ತೊಂದು ಸಲ ಇದೇ ತರ ಮಾಡಿ ಮತ್ತೊಮ್ಮೆ ಅವರ ಕನಸಲ್ಲಿ ಬಂದ ತರ ಮತ್ತೊಮ್ಮೆ ಅವರು ತಮಗಾಗಿ ಅಂದರೆ ಧರ್ಮದ ದೈವಗಳಿಗಾಗಿಯೇ ತಲಾ ಒಂದೊಂದು ಬಸದಿಯನ್ನು ಕಟ್ಟಿಕೊಡಿ ಎಂದು ಆದೇಶಿಸುತ್ತಾರೆ. ಈ ರೀತಿ ಬೀರ್ಮಣ್ಣರ ಬಳಿ ಬಂದಿದ್ದಂತಹ ಆ ನಾಲ್ಕು ಧರ್ಮ ದೈವಗಳ ಹೆಸರು ಕಲಾರಾಹು, ಕಲರ್ಕೈ, ಕುಮಾರಸ್ವಾಮಿ ಹಾಗೂ ಕನ್ಯಾಕುಮಾರಿ ಎಂಬ ವಿವರಣೆ ಆ ಕಾಲದ ಎಲ್ಲಾ ಜೈನ ಸಾಹಿತ್ಯಗಳಲ್ಲೂ ಕೂಡ ಉಲ್ಲೇಖವಾಗಿದೆ. ತಕ್ಷಣ ಈ ನಾಲ್ಕು ಧರ್ಮ ದೈವತೆಗಳಿಗೂ ಕೂಡ ದಂಪತಿ ಒಂದೊಂದು ಗುಡಿಯನ್ನು ಕಟ್ಟುತ್ತಾರೆ. ಇದರ ಜೊತೆಗೆ ತಮಗೆ ನಿತ್ಯ ಪೂಜೆಯನ್ನು ಮಾಡೋಕೆ ಇಬ್ಬರು ಪೇರ್ಗಡೆ ವಂಶಸ್ಥರ ಬ್ರಹ್ಮಚಾರಿಗಳನ್ನು ನೇಮಿಸಬೇಕು ಹಾಗೂ ಈ ಒಂದು ಮಹತ್ ಕಾರ್ಯಕ್ಕೆ ನೇಮಕವಾಗುವಂತಹ ಅವರು ಹುಟ್ಟು ಹಾಗೂ ಕುಲ ಇವೆರಡೂ ಕೂಡ ಕಾಯ ವಾಚ ಮನಸ ಪರಿಶುದ್ಧವಾಗಿರಬೇಕು ಅಂತ ಸೂಚಿಸಲಾಗಿದೆ. ಇಷ್ಟೆಲ್ಲ ಆದ ನಂತರ ಇಲ್ಲಿ ನಡೆಯುವಂತಹ ಪೇರ್ಗಡೆ ವಂಶಸ್ಥರ ಪೂಜಾ ಕಾರ್ಯಗಳಿಗೂ ಹಾಗೂ ಇದರ ಮುಖ್ಯ ಧರ್ಮಾಧಿಕಾರಿಯಾಗಿ ಇನ್ಮುಂದೆ ಈ ಕ್ಷೇತ್ರಕ್ಕೆ ಅವರು ಮಾಡುವಂತಹ ಎಲ್ಲಾ ಪ್ರಮುಖ ಕೆಲಸ ಕಾರ್ಯಗಳಿಗೂ ಬೀರ್ಮಣ್ಣನವರಿಗೆ ಬೇಕಾದಂತಹ ಸಹಾಯ ಮಾಡೋದಕ್ಕೆ ನಾಲ್ವರನ್ನು ನೇಮಿಸಿಕೊಳ್ಳಬೇಕು ಎಂದು ಆದೇಶ ಆಗುತ್ತೆ. ಇಷ್ಟೆಲ್ಲ ಮಾಡಿದ್ರು ತಾವು ಇನ್ಮುಂದೆ ಪೇರ್ಗಡೆ ಮನೆತನದವರನ್ನು ತಲೆ ತಲಾಂತರಕ್ಕೂ ಕೂಡ ರಕ್ಷಣೆ ಮಾಡ್ತೀವಿ ಅಂತಲೂ ಕೂಡ ಧರ್ಮದೇವತೆಗಳು ಅವರಿಗೆ ಭರವಸೆಯನ್ನು ಕೊಡ್ತಾರೆ. ಅವರ ಮಾತನ್ನ ತಲೆ ಮೇಲೆ ಹೊತ್ತು ನಡೆಸಿದಂತಹ ಬೀರ್ಮಣ್ಣ ಅವರು ಅಲ್ಲೊಂದು ದೊಡ್ಡ ಮಂದಿರವನ್ನು ಕಟ್ಟುತ್ತಾರೆ ಹಾಗೂ ಅದರ ಉದ್ಘಾಟನೆ ಮತ್ತು ಅದರ ಎಲ್ಲಾ ಕಾರ್ಯಗಳಿಗೂ ಮಹತ್ವ ಬ್ರಾಹ್ಮಣರನ್ನು ಹುಡುಕಿ ಸೂಕ್ತವಾದವರನ್ನು ಆಹ್ವಾನಿಸಿ ಎಲ್ಲಾ ಕ್ರಿಯೆಗಳನ್ನು ಕೂಡ ಅವರಿಂದಲೇ ನೆರವೇರಿಸಿ ಧರ್ಮದೇವತೆಯರನ್ನು ಸಂಪ್ರೀತಿಗೊಳಿಸುತ್ತಾರೆ. ಒಂದು ಉಲ್ಲೇಖದ ಪ್ರಕಾರ ಈ ಸಮಯದಲ್ಲಿ ಬೀರ್ಮಣ್ಣ ಅವರು ಇದನ್ನೆಲ್ಲ ಶಾಸ್ತ್ರೋಕ್ತವಾಗಿ ನೆರವೇರಿಸುವುದಕ್ಕೆ ಇದ್ದಂತಹ ಎಷ್ಟೋ ಜನ ಹಿಂದೂ ಮುಖ್ಯಸ್ಥರನ್ನ ಹಾಗೂ ಬ್ರಾಹ್ಮಣ ವೈದಿಗಳನ್ನ ಕೂಡ ತಮಗೆ ಬೇಕಾದ ಮಾಹಿತಿ ಕೇಳಿ ಪಡೆದು ಮಹತ್ವ ಬ್ರಾಹ್ಮಣರ ಕೈಯಿಂದಲೇ ವೈದಿಕ ಶೈಲಿಯಲ್ಲೇ ಎಲ್ಲಾ ರೀತಿಯ ಪೂಜಾ ವಿಧಿವಿಧಾನಗಳನ್ನು ಕೂಡ ನೆರವೇರಿಸೋದಕ್ಕೆ ನಿಶ್ಚಯ ಮಾಡ್ತಾರೆ. ಭೀಮಣ್ಣ ಅವರು ತಾವು ಆರಾಧನೆ ಮಾಡ್ತಾ ಇದ್ದದ್ದು ಜೈನ ಮತದ ತೀರ್ಥಂಕರರನ್ನು ಆಗಿದ್ದೂ ಕೂಡ ಅವರು ತಮಗೆ ಆದೇಶ ಮಾಡಿದಂತಹ ಹಿಂದೂ ಧರ್ಮ ದೇವತೆಗಳ ಪ್ರತಿಯೊಂದು ಸೂಚನೆಗಳನ್ನು ಕೂಡ ಚಾಚೂ ತಪ್ಪದೆ ಬ್ರಾಹ್ಮಣರಿಂದ ನೆರವೇರಿಸುತ್ತಾರೆ. ಈ ಒಂದು ಸಮಯದಲ್ಲಿ ವೈದಿಕ ವೈಷ್ಣವರಲ್ಲಿ ತುಂಬಾ ಹೆಸರನ್ನು ಮಾಡಿದಂತಹ ಶ್ರೀ ವಾದಿರಾಯರು ಸ್ವಾಮಿಯನ್ನು ಬೀರ್ಮಣ್ಣ ಅವರು ತಮ್ಮ ಕ್ಷೇತ್ರದ ಉದ್ಘಾಟನೆಗೆ ವಿಶೇಷ ಆಹ್ವಾನ ನೀಡುತ್ತಾರೆ. ಶ್ರೀ ವಾದಿರಾಜರು ಈ ಒಂದು ಆಹ್ವಾನವನ್ನು ಅಂಗೀಕರಿಸಿ ತಮ್ಮ ಪಂಗಡದವರ ಜೊತೆ ಅಲ್ಲಿಗೆ ಬಂದಾಗ ಆ ದೇವಸ್ಥಾನದ ಒಳಗೆ ಶಿವಲಿಂಗನೇ ಇರೋದಿಲ್ಲ. ಇದನ್ನು ಗಮನಿಸಿದ ಅವರು ಸಮಾಧಾನರಾಗುತ್ತಾರೆ. ಇಲ್ಲಿ ನೀವು ಶಿವಲಿಂಗವನ್ನು ಶಾಸ್ತ್ರೋಕ್ತವಾಗಿ ಪ್ರತಿಷ್ಠಾಪನೆ ಮಾಡದೇ ಹೋದರೆ ನಾನು ಇಲ್ಲಿ ಯಾವುದೇ ತರಹದ ಸೇವೆಯನ್ನು ನಿಮ್ಮಿಂದ ಪಡೆಯೋಕೆ ಸಾಧ್ಯವಿಲ್ಲ ಎಂದು ಹೇಳ್ತಾರೆ. ಈ ಅವರ ಆಶಯದಂತೆ ಧರ್ಮದೇವತೆಗಳ ಮಂದಿರಗಳ ಪಕ್ಕದಲ್ಲಿ ಶಿವಲಿಂಗಕ್ಕಾಗಿ ಇನ್ನೊಂದು ಅಷ್ಟೇ ದೊಡ್ಡ ದೇವಸ್ಥಾನವನ್ನು ಸ್ವತಃ ಕಟ್ಟೋದಕ್ಕೆ ಭೀರ್ಮಣ್ಣನವರು ನಿರ್ಧಾರವನ್ನ ಮಾಡ್ತಾರೆ. ಇದರಿಂದ ದೂರದ ಕದ್ರಿ ಮಂಜುನಾಥ ದೇವಸ್ಥಾನದಿಂದ ಒಂದು ಶಿವಲಿಂಗವನ್ನು ಮಾಡಿಸಿ ತಂದು ಆ ಶಿವಲಿಂಗವನ್ನು ಅವತ್ತಿನ ಕಾಲಕ್ಕೆ ಮುಖ್ಯ ಧಾರ್ಮಿಕ ವ್ಯಕ್ತಿಯಾಗಿದ್ದಂತಹ ವಾಸಲ್ ಅಣ್ಣಪ್ಪ ಸ್ವಾಮಿ ಅವರನ್ನು ಕರೆದು ಅವರ ಕೈಯಿಂದಲೇ ಲಿಂಗ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಈ ಸಮಯದಲ್ಲಿ ಕದ್ರಿಯಲ್ಲಿ ಒಂದು ಪ್ರಮುಖವಾದಂತಹ ಮಂಜುನಾಥ ದೇವಾಲಯ ಇರ್ತದೆ. ಅಲ್ಲಿಂದಲೇ ಇವರು ಶಿವಲಿಂಗವನ್ನು ತಂದಿದ್ರಿಂದ ಇಲ್ಲಿಯ ಕ್ಷೇತ್ರಕ್ಕೂ ಕೂಡ ಮಂಜುನಾಥ ಕ್ಷೇತ್ರ ಅಂತ ಹೆಸರಿಡಲಾಗ ಅವತ್ತಿನಿಂದ ಇದನ್ನು ಶ್ರೀ ಕ್ಷೇತ್ರ dharmasthala manjunathaswamy ದೇವಾಲಯ ಎಂದು ನಿತ್ಯ ಸಾವಿರಾರು ಜನ ಶಿವಭಕ್ತರು ಹಾಗೂ ಶಿವಾರಾಧಕರಿಂದ ಪೂಜೆಗೆ ಒಳಪಟ್ಟು ತಾವು ಆದೇಶ ಮಾಡಿದಂತೆ ಚಾಚು ತಪ್ಪದೆ ನಡೆದುಕೊಂಡಂತಹ ಬೀರ್ಮಣ್ಣ ಪೆರ್ಗಡೆ ಮನೆತನದವರಿಗೆ ಈ ಕೆಲಸ ಕಾರ್ಯಗಳಿಂದ ಪ್ರಸನ್ನರಾದಂತಹ ಧರ್ಮದೇವತೆಗಳು ಅವತ್ತಿಂದ ಇಂದಿನವರೆಗೂ ಈ ದೇವಸ್ಥಾನ ಹಾಗೂ ಕ್ಷೇತ್ರಕ್ಕೆ ಧರ್ಮಾಧಿಕಾರಿಗಳಾಗಿ ಮುಂದುವರೆದುಕೊಂಡು ಬಂದಿರುವ ಇವರನ್ನು ಸದಾಕಾಲ ಆಶೀರ್ವಾದವನ್ನು ಮಾಡ್ತಾನೆ ಬಂದಿದ್ದಾರೆ ಅಂತ ಹೇಳಲಾಗ್ತಿದೆ. ವೀಕ್ಷಕರೇ, ತುಳು ಭಾಷೆಯಲ್ಲಿ ದೊಡ್ಡ ಪ್ರಭಾವಿ ವ್ಯಕ್ತಿತ್ವ ಇರುವವರನ್ನು ಪೇರ್ಗಡೆ ಅಂತ ಕರೀತಾರೆ. ಅದು ಕೂಡ ಇತರೆ ಮನೆತನಗಳ ಹಾಗೂ ಸಮುದಾಯದ ಹೆಸರಿನ ಹಾಗೆ ಹಳಗನ್ನಡ. ಇದು ಹಳಗನ್ನಡ ದಾಟಿ ಈಗ ನವಗನ್ನಡದಲ್ಲಿ ಇದು ಪೇರ್ಗಡೆ ಎನ್ನುವಂತಹ ಪದ ಹೆಗ್ಗಡೆಯಾಗಿ ಮುಂದುವರಿದು ಇವರು ಮೂಲತಃ ಈ ಭಾಗದಲ್ಲಿ ವಾಸ ಮಾಡ್ತಿದ್ದಂತಹ ತುಳು ಭಾಷಿಕ ಬಂಟ ಸಮುದಾಯದವರು. ತುಳು ಭಾಷೆಯ ಪೇರ್ಗಡೆ ಎಂಬ ಪದವನ್ನು ಕನ್ನಡದಲ್ಲಿ ನಾವು ಹೆಗ್ಗಡೆ ಅಂತ ಕರಿತೀವಿ. ಇನ್ನು ಶ್ರೀ ಮಂಜುನಾಥ ಕ್ಷೇತ್ರದ ಮೊಟ್ಟ ಮೊದಲ ಜೈನ ಧರ್ಮದ ಧರ್ಮಾಧಿಕಾರಿ ಈ ಬೀರ್ಮಣ್ಣ ಪೇರ್ಗಡೆ. ಇದುವರೆಗೂ 20 ಜನ ಇದೇ ವಂಶದವರು ಈ ಕ್ಷೇತ್ರ ಧರ್ಮಾಧಿಕಾರಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ. ಈಗ ಇವರು ಇರುವಂತಹ ಶ್ರೀ veerendraheggade ಅವರು ಇದರ 21ನೇ ಧರ್ಮಾಧಿಕಾರಿಯಾಗಿ ಈಗಲೂ ಕೂಡ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಕಳೆದ 7-8 ಶತಮಾನಗಳಿಂದನೂ ಕೂಡ ಇವರಿಂದಾಗಿ ಈ ದೇವಸ್ಥಾನ ಮತ್ತು ಶ್ರೀ ಮಂಜುನಾಥ ದೇವರ ಹೆಸರಿನಲ್ಲಿ ಸಾಕಷ್ಟು ಸಾಮಾಜಿಕ ಸೇವಾ ಕಾರ್ಯಗಳು ಮತ್ತು ದಾನ ಧರ್ಮಗಳು ಕೂಡ ನಡೆದುಕೊಂಡು ಬರ್ತಾ ಇದ್ದಾವೆ. ತಿರುಪತಿಯ ಟ್ರಸ್ಟ್ ಯಾವ ರೀತಿಯ ತಿರುಮಲ ಎಂಬ ಹೆಸರಿನಲ್ಲಿ ಎಷ್ಟೋ ವಿಶಾಲವಾದಂತಹ ವೈವಿಧ್ಯಮಯವಾದಂತಹ ಸಂಸ್ಥೆಗಳನ್ನು ನಡೆಸಿಕೊಂಡು ಬಂದಿದೆಯೋ ಹಾಗೆ ಈ ಶ್ರೀ ಕ್ಷೇತ್ರ ಮಂಜುನಾಥ ಟ್ರಸ್ಟ್ನವರು ಕೂಡ ಸಾಕಷ್ಟು ಸಂಘ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸಿದ್ದಾರೆ. ಈ ಕ್ಷೇತ್ರದಲ್ಲಿ 800 ವರ್ಷಗಳ ಹಿಂದೆ ಪ್ರತಿಷ್ಠಾಪನೆಗೊಂಡ ಶಿವಲಿಂಗ ಶ್ರೀ ಅಣ್ಣಪ್ಪ ಅನ್ನುವಂತಹ ಶಿವನ ಅನುಯಾಯಿ ಒಬ್ಬರಿಂದ ಗುರುತಿಸಲ್ಪಟ್ಟಿತ್ತು. ಹೀಗಾಗಿ ಇವರನ್ನು ಕೂಡ ಈ ಭಾಗದ ಜನರು ಸಾಕ್ಷಾತ್ ದೇವಮಾನವನ ಅಂತಾನೆ ಇವತ್ತಿಗೂ ಆರಾಧನೆ ಮಾಡ್ತಿದ್ದಾರೆ. ಈ ಕ್ಷೇತ್ರ ತನ್ನ ಊಟ ಉಪಚಾರ ಹಾಗೂ ವಸತಿಗೆ ತುಂಬಾ ಹೆಸರಾದಂತಹ ಸ್ಥಳ. ದಿನನಿತ್ಯ ಸುಮಾರು 25,000ದಿಂದ 50,000ದಷ್ಟು ಭಕ್ತಾದಿಗಳಿಗೆ ಇದು ನಿತ್ಯ ಅನ್ನದಾಸೋಹವನ್ನು ನೀಡ್ತಾ ಇದೆ. ಇನ್ನು ವೀಕ್ಷಕರೇ, ಒಂದು ದಿನಕ್ಕೆ ಸುಮಾರು 800ಕ್ಕೂ ಹೆಚ್ಚು ಮದುವೆಗಳಲ್ಲಿ ಖರ್ಚಾಗುವಂತಹ ಆಹಾರ ಪ್ರಮಾಣಕ್ಕೆ ಇದು ಸಮ. ಇಂದಿಗೂ ಕೂಡ ದಿನಕ್ಕೆ ಸಾವಿರಾರು ಜನ ಭಕ್ತಾದಿಗಳು ಶ್ರೀ ಮಂಜುನಾಥ ಸ್ವಾಮಿಯವರ ದರ್ಶನಕ್ಕೋಸ್ಕರ ಈ ಕ್ಷೇತ್ರಕ್ಕೆ ವಿವಿಧ ಮೂಲಗಳಿಂದ ಬಂದು ಹೋಗ್ತಾ ಇರ್ತಾರೆ. ಇವತ್ತಿಗೂ ಇಲ್ಲಿ ವೈದಿಕರು ಹಾಗೂ ಬ್ರಾಹ್ಮಣರೇ ಇಲ್ಲಿಯ ಎಲ್ಲಾ ಪೂಜೆ ಪುನಸ್ಕಾರಗಳನ್ನು ಕೂಡ ನಡೆಸ್ತಾರೆ. ಇವರೇ ವೈಷ್ಣವರಾಗಿದ್ದು ವಿಷ್ಣುವಿನ ಪೂಜೆಯನ್ನು ಮಾತ್ರ ಕಡ್ಡಾಯವಾಗಿ ನಡೆಸಬೇಕು ಎಂಬ ನಿಯಮ ಒಂದಷ್ಟು ಜನ ವೈಷ್ಣವರಲ್ಲಿ ಇದೆ. ಆದರೂ ಕೂಡ ಸರ್ವ ಸಮುದಾಯ ಸಮನ್ವಯದ ಪ್ರತೀಕದಂತೆ ಇರುವ ಈ ಕ್ಷೇತ್ರದಲ್ಲಿ ವೈಷ್ಣವರೇ ಲಿಂಗ ಪೂಜೆಯನ್ನು ಮಾಡ್ತಾರೆ. ಈ ರೀತಿಯ ಅಪರೂಪದ ಪರಂಪರೆ ಈ ಒಂದು ಕ್ಷೇತ್ರದಲ್ಲಿ ಮಾತ್ರವೇ ನಾವು ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ dharmasthala ಸಂಪೂರ್ಣವಾಗಿ ಹಿಂದೂ ದೇವಾಲಯ. ಇಲ್ಲಿ ನಡೆಯುವ ಪೂಜಾ ಕಾರ್ಯಗಳು, ಇಲ್ಲಿ ಆಚಾರಗಳು, ವಿಚಾರಗಳು ಎಲ್ಲವೂ ಕೂಡ ನಮ್ಮ ಹಿಂದೂ ಸಂಪ್ರದಾಯವೇ. ಈ ಒಂದು ಕ್ಷೇತ್ರದ ಅಧಿಕಾರವನ್ನು ವಹಿಸಿಕೊಂಡಿರುವವರು ಜೈನರು ಅನ್ನೋದನ್ನ ಬಿಟ್ಟರೆ ಇದು ಸಂಪೂರ್ಣವಾಗಿ ಹಿಂದೂ ದೇವಾಲಯ ಅನ್ನೋದರಲ್ಲಿ ಯಾವುದೇ ಮಾತಿಲ್ಲ. ವೀಕ್ಷಕರೇ, ಇಷ್ಟು ಇವತ್ತಿನ ಒಂದು ವಿಡಿಯೋದ ಮಾಹಿತಿ. ಇನ್ನು ನಿಮಗೇನಾದರೂ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.